ಹಾಯ್, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಒಂದು ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿನ ತಗೊಂಡ್ ಬಂದಿದ್ದೇನೆ. ಅದು ಏನಂತ ನಾನು ನಿಮಗೆ ಸ್ವೀಟ್ ಕಾರ್ನ ತಗೊಂಡ್ ಬಂದಿದ್ದೇನೆ. ಸ್ವೀಟ್ ಕಾರ್ನಿಂದ ಒಂದು ಒಳ್ಳೆ ರೆಸಿಪಿನ ತೋರಿಸ್ತೇನೆ. ಅದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಇರುತ್ತೆ. ಹಾಗೆ ತೊಳೆದ್ಬಿಟ್ಟು ಬೇಯಿಸಬೇಕು. ಒಂದ್ ಎರಡ್ ಮೂರು ವಿಸಲ್ನ ಬರ್ಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಮೀಡಿಯಂ ಸೈಜ್ದು ಎರಡು ಆನಿಯನ್ನ ತಗೊಂಡಿದ್ದೇನೆ. ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೇನೆ ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರ. ಸ್ಪೈಸ್ ಪೆಪ್ಪರ್ ಪೌಡರ್ನ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಸಾಲ್ಟು, ಮಸಾಲ ಕಾಳು ಸ್ವಲ್ಪ ತಗೊಂಡಿದ್ದೇನೆ, ಅಜ್ವೈನ, ಗ್ರೀನ್ ಚಿಲ್ಲಿ ಪೇಸ್ಟ್ನ ಬಳಸ್ತಾ ಇದ್ದೇನೆ. ಮಾಡೋರ ಮೇಲೆ ಡಿಪೆಂಡು, ನಮಗೆ ರೆಡ್ ಚಿಲ್ಲಿ ಬೇಕಂದ್ರೆ ಹಾಕೋಬಹುದು, ಗ್ರೀನ್ ಚಿಲ್ಲಿ ಪೇಸ್ಟ್ ಬೇಕಂದರೆ ಗ್ರೀನ್ ಚಿಲ್ಲಿ ಪೇಸ್ಟ್ ಕೂಡ ಹಾಕೋಬಹುದು. ಎರಡು ಹಾಕಿದ್ರೂ ಸೂಪರಾಗಿ ಬರುತ್ತೆ. ಹಾಗಾಗಿ ನಾನು ಗ್ರೀನ್ ಚಿಲ್ಲಿ ಪೇಸ್ಟ್ನ ಹಾಕ್ತಾ ಇರೋದು. ಕಾರ್ನ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಕಾರ್ನು ಈ ಕಡೆ ವಿಸಲ್ ಆಗಿದೆ, ಅದನ್ನು ಸ್ವಲ್ಪ ಶೋಧಿಸ್ಕೊಂಬಂದು ಮಿಕ್ಸ್ ಮಾಡ್ತೇನೆ. ಏನು ಮಾಡೋಣ ಇದನ್ನು ಅಂದರೆ ಒಂದು ಸ್ವಲ್ಪ ಎತ್ತಿಕೊಂಬಿಡೋಣ, ಒಂದು ಸ್ವಲ್ಪ ಮೇಲೆ ಹಾಕೋದಕ್ಕೆ ಇಷ್ಟು ಸಾಕು. ಉಂಡು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಬಂದ್ಬಿಡ್ತೇನೆ. ಹೀಗೆ ತರಿ ತರಿಯಾಗಿ ಬಂದಿದೆ. ಈ ಮಿಕ್ಸ್ನ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ಕಾರ್ನ್ಫ್ಲೋರ್ನ ಹಾಕೊಳ್ಳೋಣ, ಒಂದು ಅರ್ಧ ಬೌಲ್ ಇದೆ. ಈ ಥರ ಕೈಯಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟು ರೆಡಿ ಆಯಿತು. ಬನ್ನಿ ಇವಾಗ ಕಟ್ಲೆಟ್ನ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಹದವಾಗಿರಬೇಕು. ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಂಬರ್ತೇನೆ. ಈ ಕಡೆ ಸ್ಟೋವ್ ಹಚ್ಕೊಂಡು ಪ್ಯಾನ್ನ ಬಿಸಿಗಿಟ್ಕೊಳ್ಳೋಣ. ಇದು ಈ ಕಡೆ ಬಿಸಿ ಆಗಲಿ, ನಾ ತಟ್ಕೊಂಡ್ಬಿಡ್ತೇನೆ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ಥರ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕದಾಗೆ ಮಾಡೋಣ, ಎಲ್ಲ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಈ ಸೈಜ್ ಸಾಕು. ಈ ಥರ ಮಾಡ್ಕೊಂಬಿಡೋಣ. ಎಲ್ಲನೂ ಹೀಗೆ ಕಟ್ಲೆಟ್ನ ತಟ್ಕೊಂಡು ಫ್ಯಾನಲ್ಲಿ ಫ್ರೈ ಮಾಡ್ಕೊಂಡ್ರಾಯ್ತು. ಶಾಲು ಫ್ರೈನ. ಪ್ಯಾನ್ ಬಿಸಿಯಾಗೈತೆ. ಇದಕ್ಕೆ ನಾನಿವಾಗ ಆಯಿಲ್ನ ಹಾಕೋತಾ ಇದ್ದೇನೆ. ಸೆಮಿ ಫ್ರೈ ಆಗಿರೋದ್ರಿಂದ ಆಯಿಲು ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕೊಂಡ್ರೆ ಆಯಿತು. ಆಯಿಲ್ ಕೂಡ ಬಿಸಿಯಾಗಿದೆ. ಇವಾಗ ಈ ಥರ ಇಟ್ಕೊಂಬಿಡೋಣ ತಟ್ಟಿರ್ತಕ್ಕಂಥ ಕಟ್ಲೆಟ್ಟು. ಇದ್ರ ಮೇಲೆ ಸ್ವಲ್ಪ ನೋಡಿ ಹೀಗೆ ಕಾರ್ನ ಹಾಕೊಂಡ್ಬಿಡೋಣ. ನೋಡಿ ಚೆನ್ನಾಗಿ ಕಾಣುತ್ತೆ, ನೋಡಲಿಕ್ಕೆ ಕೂಡ ಸೂಪರಾಗಿರುತ್ತೆ. ಹೀಗೆ ಇದು ಟೊಮೆಟೊ ಕೆಚಪ್ ಜೊತೆಗೆ ಸೂಪರಾಗಿರುತ್ತೆ. ಲೋ ಫ್ಲೇಮಲ್ಲಿ ಎರಡು ಕಡೆಗೆ ಬೇಯಿಸ್ಕೊಂಬಿಡೋಣ. ಇವಾಗ ಇದು ಒಂದು ಸೈಡ್ ಆಗಿದೆ ಅನಿಸುತ್ತೆ. ಬನ್ನಿ ಇದನ್ನು ಈ ಕಡೆ ಟರ್ನ್ ಮಾಡಿ ಹಾಕೋಣ. ಎಷ್ಟು ಚೆನ್ನಾಗಿ ಬಂದಿದೆ.
ಈ ಕಡೆ ಸೈಡು ಹೊಳ್ಸಾಕಿದ್ದೇನೆ. ಇದು ಒಂದು ಐದು ನಿಮಿಷ ಬೆಂದ್ಬಿಡುತ್ತೆ. ಮುಗ್ದಿದೆ, ತೆಗೆದ್ಬಿಡೋಣ ಇದನ್ನು. Finally corn masala cutlet ready ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಸೂಪರಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಫೈನಲಿ ಕಟ್ಲೆಟ್ ರೆಡಿ ಆಯಿತು. ನನ್ನ ಮಗಳು ತೋರಿಸ್ತಾ ಇದ್ದಾಳೆ ನೋಡಿ, ಸೂಪರಾಗಿ ಬಂದಿದೆ. ಅವರು ತಿಂದ್ಬಿಟ್ಟು ಹೇಳ್ತಾರೆ ಹೇಗೆ ಬಂದಿದೆ ಅಂತ.
ಸೂಪರ್ ಅಮ್ಮ, ಸೂಪರ್ ಅಮ್ಮ.
Thank you so much. Masala cutlet recipe ನಿಮಗೂ ಇಷ್ಟ ಆದರೆ ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.